ರಾಮದುರ್ಗ್ ನಗರದ ಹದಿನೈದನೇ ವಾರ್ಡ್ನಲ್ಲಿ ಸ್ಮಶಾನದ ಹತ್ತಿರವಿರುವ ಸಾರ್ವಜನಿಕ ಶೌಚಾಲಯದಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದ್ದು, ಇದರಿಂದ ಸಾರ್ವಜನಿಕರು ತೀವ್ರ ತೊಂದರೆ ಅನುಭವಿಸುತ್ತಿರುವ ಪ್ರಮುಖ ಸಮಸ್ಯೆಗಳು: ನೀರಿನ ಕೊರತೆ, ಶೌಚಾಲಯಕ್ಕೆ ಅಗತ್ಯವಾದ ನೀರಿನ ಪೂರೈಕೆ ಇಲ್ಲದಿರುವುದು, ಸ್ವಚ್ಛತೆಯ ಕೊರತೆ, ನಿಯಮಿತ ನಿರ್ವಹಣೆ ಮತ್ತು ಶುಚಿಗೊಳಿಸುವಿಕೆ ಇಲ್ಲದಿರುವುದು, ದುರಸ್ತಿ, ಬಾಗಿಲುಗಳು ಮತ್ತು ಇತರ ಸೌಲಭ್ಯಗಳು ಹಾಳಾಗಿರುವ ಅಥವಾ ಮುರಿದಿರುವ ಬಾಗಿಲುಗಳು, ಬೆಳಕಿನ ವ್ಯವಸ್ಥೆ ಮತ್ತು ಇನ್ನೂ ಅನೇಕ ಸಮಸ್ಯೆಗಳು ಇವೆ.
ಹಾಕಿ ತೆಗ್ಕೊಂಡಾರೋ ಏನು ಪೈಖಾನಿದೆ ಏನು ಅದನ್ನ ಹೊಳ್ಳಿ ಪ್ಯಾಚ್ ವರ್ಕ್ ಮಾಡಿದ್ದಾರೆ.
ಪ್ಯಾಚ್ ವರ್ಕ್ ಅನ್ನಕೇನ್ರಿ, ಈಗ ನಿಮ್ಗೆ ಹೇಳ್ಬೇಕಂದ್ರೆ ಈಗ ಇವಾಗನು ಇಲ್ಲಿ ಶೌಚಾಲಯದಾಗ ಮಹಿಳೆ ಅವ್ರಿಗೂ ಹೊಸದು ಮಾಡಿಕೊಟ್ರ. ಅದಕ್ಕಿಂತ ಮೊದಲು ಆಲ್ರೆಡಿ ಇತ್ತು ಅಲ್ಲೇನು. ಆ ಹೊಸದು ಮಾಡಿಕೊಟ್ಟಾಗ ಆಮೇಲೆ ಇದನ್ನೈತಲ್ರಿ ಪೈಖಾನೆ ಹಳೇದೈತದ, ಇದು ಹೊಸದು ಮಾಡಬೇಕಾಗಿತ್ತು, ಮಾಡಿಲ್ಲ ಅವರು. ಆಮೇಲೆ ಎಲ್ಲರೂ ಕುಂತಾಕ ಪೈಖಾನೆ ಶೌಚಾಲಯಕ್ಕೆ ಹೋಗೋದಾಗ ಆಮ್ಯಾಗ ಸ್ಲ್ಯಾಪ್ ಬೀಳುವುದು ಅದು ಇದು ಆಗಾಕತ್ತೈತಿ. ಆಮ್ಯಾಗ ಮುಂದಿನ ಮತ್ತೆ ಏನಾದ್ರು ದೊಡ್ಡ ಘಟನೆ ಆಗಬಾರ್ದಂತ ನಾವು ಅದು ತಿಳಿಸೀವಿ ಪುರಸಭೆ ಚೀಫ್ ಆಫೀಸರ್ಗೆ. ಆದ್ಮ್ಯಾಗ ಇದೇನೈತಲ್ರಿ, ಬರೀ ಪ್ಯಾಚ್ ವರ್ಕ್ ಮಾಡ್ಕೊಂಡು ಹೊಂಟಾರ ಇವ್ರು. ನಾಲ್ಕೈದು ಸಲ ಪ್ಯಾಚ್ ವರ್ಕ್ನು ಆತು, ಹೊಸದು ಮಾಡಾಕತ್ತಿಲ್ಲ. ನಮಗೇನು ಅನುಮಾನ ಇಲ್ಲಿ, ಇದು ಅರ್ಧ ಪೆಂಡಿಂಗ್ ಉಳ್ಸ್ಯಾರ ಪುರ ಇದು ಪುರಸಭೆದವರು. ಆಮೇಲೆ ಇದು ಸಿ ಸಿ ರೋಡ್ ಆಗಿದ್ದಕ್ಕೂ ಇಪ್ಪತ್ತು ಫುಟ್ ಮಟ್ಟ ಆಗೈತಿ ರೋಡ್, ಮತ್ತು ಮುಂದೆ ಆಗಿಲ್ಲ.
ಹಾಂ.
ಅದರ್ದು ಅದು ಅರ್ಧ ಆಗೈತಿ. ಆಮ್ಯಾಗ ಗಟಾರ್ದ ಒಳ ಚರಂಡಿದ ಕೆಲಸ ಇಲ್ಲಿಂತ್ರ ಅಲ್ಲಿ ಮಟ್ಟ ಆಗೈತಿ, ಅಲ್ಲಿಂತ್ರ ಆಗಿಲ್ಲ, ಅದು ಅರ್ಧ ಕೆಲಸ ಆಗೈತಿ.
ಗಟಾರ ಮಾಡಿ ಮಾಡ್ಯಾರ, ಅಲ್ಲಿ ಮುಂದೆ ಮಾಡಿಲ್ಲ.
ಇದರ ಬಗ್ಗೆ ಚರ್ಚೆ ಮಾಡಾಕ ಹೇಳಾಕ ನಾವೆಲ್ಲ ಹೋಗಿದ್ವಿ ಅಲ್ಲಿ.
ಮೂತ್ರಿಗೆ ಬೋಲ್ ಇದು
ಈಗ ನಿಮ್ಮ ಪೈಖಾನೆ ಏನು
ಪುರ
ಮೂತ್ರಿಗೆ ಬೋಲ್.
ಹೊಸದು ಬೇಕನ್ ಸರ್?
ಹೊಸಾದನು ಬೇಕು. ಆಮ್ಯಾಗ ಹೊಸಾದೇನು ಇವರು ಮಾಡಿ ಬಿಲ್ ತಕ್ಕೊಂಡಾರಂತ ಅದು ಅನುಮಾನ ಐತಿ ನಮ್ಗೆ. ಈಗ ಮುಂದಿನ ನಾವು ಕಾರ್ಯ ಅದು ಮಾಡ್ತೀವಿ, ಏನೈತಿ ಮಾಹಿತಿ ಅಲ್ಲಿ ತಕ್ಕೋತೀವಿ, ಅದ್ರ ಮ್ಯಾಗ ಅದ್ರ ಡಿಪೆಂಡ್ಸ್
ಓಕೆ.
ಯಾರು ಏನೇನು ಮಾಡ್ಯಾರ ಕಾಂಟ್ರಾಕ್ಟ್ರ್, ಯಾರು ಏನೇನು ಇಲ್ಲ ಅನ್ನೋದೆಲ್ಲ ಹೊರಗೆ ಬೀಳ್ತೈತಿ.
ಹ್ಞೂ.
ಕಾಂಟ್ರಾಕ್ಟರ್ ಯಾರು ಮಾಡ್ಯಾರ ಕೆಲಸ ಇದು?
ಇದು ನನಗನ್ಸೋ ಮಟ್ಟಿಗೆ ಇನ್ನೂ ಇನ್ನೋವರೆಗೆ ಯಾರ್ದು ಹೆಸರು ಬಂದಿಲ್ಲ.
ಒಡ್ರು ಮೇಸ್ತ್ರಿ ಅವ್ರು ಮಾಡ್ಯಾರ. ಒಡ್ರು ಮೇಸ್ತ್ರಿ ಅವ್ರು ಮಾಡ್ಯಾರ.
ಈಗ ಅಚಾನಕ್ ನಾವು ಓಣ್ಯಾಗ ಒಂದೊಂದು ಒಂದೊಂದು ಎಲ್ಲರೂ ಗೆಳೆಯರು ಬಂತು, ಎಲ್ಲರೂ ಬಂದಾಗ.
ಮೆಂಬರ್ಗಳು ಅಂತ.
ಇಲ್ಲಿ ಒಂದು ಶೌಚಾಲಯ ಐತಿ, ಮಶಾನ ಹೋಗೋ ರೋಡ. ಇಲ್ಲಿ ಯಾರು ಏನು ಇದಕ್ಕೆ ಪರಿಹಾರ ಮಾಡಾಕತ್ತಿಲ್ಲ. ಅದ್ರ ಸಲುವಾಗಿ ಯಾರು ಏನಾರ ಮಾಡ್ರಿ ಅಂತೇಳಿ ನಾವು ಸಮಯ ಕೇಳಾಕತ್ತೀವಿ. ಅದ್ರ ಸಲುವಾಗಿ ನಾವು ಮಾತಾಡಕತ್ತೀವಿ. ಇದು ಪೈಖಾನಿ ಹಿಂಗೆ ನೀರು ಹಿಂಗೆ ಸುರಿದಕ್ಕವು, ಪೈಖಾನಿ ಹೊಡೆದಾವ, ಎಲ್ಲ ಹೊಡೆದಾವ.
ಇವು ಪಡಂಗರ್ ಬೋಲೋ ಶ್ರೀರಾಮ್ಪುರ.
ಏನ ಇದ್ರ ಬಗ್ಗೆ ಯಾರ ನಮ್ಮ ಮೆಂಬರು ಏನು ಇದು ಮಾಡಾಕತ್ತಿಲ್ಲ.
ಮ್ಯಾಲಿಂದ ಬಿದ್ದೈತಿ.
ಅದ್ರ ಸಲುವಾಗಿ ನಾವು ಇವತ್ತೇನೈತಿ ನೋಡ್ರಿ, ತಲೆ ಕೆಟ್ಟ ಮಾತಾಡಕತ್ತೀವಿ. ಅದು ಬಂದು ಪೈಖಾನಿ ನಮ್ಮ ಮ್ಯಾಗ ಒಂದಿನ ನಾ ಪೈಖಾನೆಗೆ ಶೌಚಾಲಯಕ್ಕೆ ಹೋಗಿದ್ದೆ. ಆ ಪೈಖಾನಿ ಸ್ಲ್ಯಾಪ್ ನನಗೆ ಮೈ ಮೇಲೆ ಬಿದ್ದೈತಿ. ಅದ್ರ ಸಲುವಾಗಿ ಯಾರ ಪರಿಹಾರ ಮಾಡ್ರಿ ಅಂತ ನಾ ಸಮಯ ಕೇಳಾಕತ್ತೀನಿ.
ಸರ್, ಅದ ಮುನ್ಸಿಪಾಲ್ಟಿಗೆ ಸ್ವಲ್ಪ ಇದು ಹಾಕ್ ಅಂತ ಹೋಗಿ ಬಂದೀನಿ ಇವತ್ತು ಬೆಳಿಗ್ಗೆ. ಅದೇನೈತೆ ನೋಡ್ರಿ, ಮಾತಾಡ್ರಿ ಇವತ್ತು. ಐನಾಪುರ ಅವ್ರು ಹದಿನೈದು ನಂಬರ್ ವಾರ್ಡಿಗೆ ಮೆಂಬರ್ ಅದಾರ ಅವ್ರು. ಇವಾಗ ನಾವು ಹೊಳಿದ್ವಿ, ಎಲ್ಲ ಮಾತಾಡಿದ್ವಿ.
ಅವ್ರ ಗಮನಕ್ಕೆ ತೊಗೊಂಬಂದಿರಿ?
ಅವ್ರ ಗಮನಕ್ಕೆ ತೊಗೊಂಬಂದೀವಿ ನಾವು.
ಕೊಟ್ಟೆ ಸರ್.
ಆದ್ರೆ ಏನೈತೆ ನೋಡ್ರಿ, ಅವ್ರು ಏನೋ ನಮ್ಮ ಬಗ್ಗೆ ಏನು ಹೇಳಿಲ್ಲ.
ಮೂತ್ರಿಗೆ ಬೋಲ್ವ.
ಆಮೇಲೆ ಮತ್ತೊಂದು ಏನೈತೆ ಅಂದ್ರೆ, ಅಲ್ಲಿ ನಮ್ಮ ಏರಿಯಾದಾಗ ಒಂದು ಟ್ಯಾಂಕ್ ಇತ್ತು, ನೀರಿನ ಟಾಕಿ ಒಂದಿತ್ತು.
ನಮ್ದು ನೀರಿನ ಟಾಕಿ ಇತ್ತು ರೀ. ನೀರಿನ ಟಾಕಿನೂ ತೆಗ್ದಾರ್ರಿ ಅಲ್ಲಿ.
ಅದು ನೀರಿನ ಟಾಕಿನೂ ತೆಗ್ದಾರ.
ನಮ್ದು ಏನು ಪ್ರಾಬ್ಲಮ್ ಇಲ್ಲ ಇಲ್ಲಿ.
ನಮ್ಗೆ
ನೀರು ಬೇಕಂದ್ರೆ
ಒಂದಕ್ಕೆ ಹೋಗಿ ಇಲ್ಲೇ ಬರ್ಬೇಕು ರೀ.
ಒಂದಕ್ಕೆ ಹೋಗಾಕ ಏನು ಅಲ್ಲಿ ಇಲ್ಲ ಇಲ್ಲ ನಾವು ಸೀದಾ ಡೈರೆಕ್ಟ್ ಇಲ್ಲಿಗೆ ಬರ್ಬೇಕ್ರಿ.
ಅಲ್ಲಿ ಏನು ಸಮಸ್ಯೆ ಇಲ್ಲ. ಇಲ್ಲಿಗೆ ಬರ್ಬೇಕಾ, ಇಲ್ಲಿಗಂದ್ರೆ ಆ ಕಡೆ ಮುನ್ಸಿಪಾಲ್ಟಿಗೆ ಹೋಗ್ಬೇಕು ನಾವು.
ಮತ್ತೊಂದು ಏನಂದ್ರ, ಹಾ, ಮುನ್ಸಿಪಾಲ್ಟಿಗೆ ಹೋಗ್ಬೇಕ.
ಇಲ್ಲೇ ಒಂದು ಒಂದು ವಾರ್ಡ್ನಾಗಿದ್ದೆ ನಾವು ಎಲ್ಲಿಗೆ ಹೋಗ್ಬೇಕು?
ಮತ್ತೆ ಏನು ಅನ್ನೋದು ಸ್ವಲ್ಪ ನಮಗೆ ಇದು ಮಾಡ್ರಿ. ಇಲ್ಲಿಕಂದ್ರೆ ನಾ ಹೇಳಾಕ ಇಷ್ಟು ನಾ ಬಯಸಾಗತ್ತೀನಿ.
ವಾರ್ಡ್ ಮೆಂಬರ್ ಅವ್ರಿಗೆ ಹೇಳಿರಿ?
ಹಾಂ, ಹೇಳಿವ್ರಿ.
ಎಷ್ಟು ಸಲ ಹೇಳಿರಿ?
ಹೇಳಿವ್ರಿ, ರಗಡ್ ಸಲ ಹೇಳಿ.
ಭಾಳ ಸಲ ಹೇಳಿವ್ರಿ ಅವ್ರಿಗೆ.